ಇದೀವಿ ಮೇಡಮ್.
ನಾನು ಚೆನ್ನಾಗಿ ಕಾಣಿಸ್ತಿದ್ದೀನಾ?
ನಡಿ, ಬೇಗ ವಾಕ್ ಮಾಡ್ಕೊ ಬರೋಣ. ಇವತ್ತಿನ ಡೇಟ್ ಎಷ್ಟು ಹೇಳು?
26 ಮಾರ್ಚ್.
26 ಮಾರ್ಚ್. ಬೆಳಗ್ಗೆ ಎದ್ಬಿಟ್ಟು ವಾಕ್ ಮಾಡ್ತಾ ಇರೋದು. ಓಡಿಸ್ತೀನಿ ತಡೀರಿ ಇವಳನ್ನ. ಬೇಗ ಬೇಗ ಓಡು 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 ಓಡಲಿ. ಹೋಮ್ ಟೂರ್ ಆಯಿತು.
ಅಲ್ಲ,
ಹೋಮ್ ಟೂರ್, ಹೋಮ್ ಟೂರ ಮಾಡ್ತಿದ್ಯಾ? ಇದು ಗೇಟು, ಇದೇ ರೋಡು.
ಅದು ಮನೆ ಅಲ್ಲಿ.
ಯಾವ ಥರ ಗೇಟ್ ಹಾಕೋದು ಅಂದರೆ ಈ ಥರ ಗೇಟ್ ಹಾಕೋದು.
ಹಾಲು ಕೊಡೋಕೆ ಬಂದರು.
ಹಾಂ, ನಡಿ, ಓಡು. ವಾಕ್ ಅಂದರೆ ನಡೆಯೋದು, ಓಡೋದಲ್ಲ. ರನ್ನಿಂಗ್ ಅಂದರೆ ಓಡೋದು ಕಣೆ. ವಾಕ್ ಅಂದರೆ ನಡೆಯೋದೆ, ರನ್ನಿಂಗ್ ಅಂದರೆ ಓಡೋದು.
ನನಗೆ ಓಡು ಅಂದ್ರಿ ನೀವು ವಿಡಿಯೋ.
ನೋಡಿ, ಈ ಥರ ಒಂದು ಮನೆ ಕಟ್ಸು. ವಿಡಿಯೋದಲ್ಲಿ ಬರಬೇಕಾ?
ಈ ಥರನಾ?
ಹ್ಞೂ.
ಇಷ್ಟೊಂದು ಆಸೆ ಇಲ್ಲ ನನಗೆ. ಪುಟ್ಟಾಗಿ ನನಗೆ ಅಂತ ಒಂದು ಗೂಡು ಕಟ್ಕೋಬೇಕು.
ಯಾವಾಗ?
ಪುಟ್ಟ ಗೂಡು ಕಟ್ಕೋಬೇಕು.
ಯಾವಾಗ ಕಟ್ತೀಯಾ?
ಕೈಲಿ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ.
ಬೆಳಗ್ಗೆ ಬೆಳಗ್ಗೆ ಎಷ್ಟು ಚಳಿ ಇರುತ್ತೆ.
ಇನ್ನೂ ವಾಕೇ ಮಾಡಿಲ್ಲ, ಆಗಲೇ ಇವರು ಸುಸ್ತಾಯ್ತೈತೆ ಪಾಪ.
ಮೂಗು ಕಟ್ಟಿದೆ ಕಣೆ ಹೀಟಿಗೆ. ಫ್ಯಾನ್ ಹಾಕೊಂಡು ಹಾಕೊಂಡು ಮೂಗು ಕಟ್ಬಿಟ್ಟಿದೆ.
ಇವ್ರು ಏನು ಗೊತ್ತಾ, ರೆಗ್ಯುಲರ್ ಈ ಟೈಮಲ್ಲಿ ಇವ್ರಿಗೆ ಶೀತ ಆಗುತ್ತೆ. ಸೆಕೆ ಅಂತ ಫ್ಯಾನು, ಕೂಲರು ಎಲ್ಲ ಆನ್ ಮಾಡ್ಕೋತಾರೆ.
ಸರಿ ಬಾ, ಫಸ್ಟು ವಾಕ್ ಮಾಡಿ ಸಿಗ್ತೀವಿ.
ನವಿಲ್ಗಳು ಕಾಣಿಸಿದ್ರೆ ಇವತ್ತು ತೋರಿಸ್ತೀವಿ. ಇವತ್ತು 100% ನವಿಲ್ ಸಿಗಲ್ಲ, ವಿಡಿಯೋ ಮಾಡ್ತಿದೀವಿ ಅದಕ್ಕೆ.
ಸರಿ, ಸಿಗೋಣ.
ಸರಿ.
ವಾಕ್ ಮುಗೀತು. ಮೇಡಮ್ ಅವ್ರ ಗಿಡಕ್ಕೆ ನೀರು ಹಾಕ್ತೀನಿ ಅಂತ ನೀರು ಹಾಕ್ತಾ ಇದ್ದಾರೆ.
ನಾವು ಟೊಮೊಟೊ ಎಷ್ಟೊಂದು ಬಿಟ್ಟೋ ಗೊತ್ತಾ?
ಹ್ಞೂ, ಎಲ್ಲಿ?
ಮೆಣಸಿನ್ಕಾಯಿ.
ಹ್ಞೂ, ಅಲ್ಲಿ.
ಒಣಗೋಗ್ತೈತೆ.
ಟೊಮೊಟೊ ಇಲ್ಲಿ ನವಿಲ್ ಬರ್ತಾವಲ್ಲ, ತಿನ್ಕಲ್ಲಿ ಅಂತ ಬಿಟ್ಬಿಟ್ಟಿದ್ದೀವಿ.
ಹಾಂ, ನಾವು ಕೀಳಕ್ಕೆ ಹೋಗೇ ಇಲ್ಲ. ಮೊನ್ನೆ ಕಿತ್ತಿತ್ತು ಬಂದು.
ಬಾ, ವರ್ಕೌಟ್ ಮಾಡೋಣ, ಆಫೀಸಿಗೆ ಟೈಮ್ ಆಗುತ್ತೆ.
ಸರಿ, ನಡಿ.
ಹಾಕ್ತಾ ನೀರು?
ಹ್ಞೂ, ಸಾಕು, ಇಷ್ಟಿಷ್ಟು ಸಾಕು, ಜಾಸ್ತಿ ಇಲ್ಲ.
ಆಫ್ ಮಾಡು.
ಡೈಲಿ ಹಾಕ್ತೀನಲ್ಲ.
ಹ್ಞೂ.
ಹಾಂ, ಇವತ್ತಿವರು ಈ ವರ್ಕೌಟ್ನ ಹೇಗೆ ಮಾಡೋದು ಅಂತ ಹೇಳ್ತಾರೆ. ಹೇಳಿ, ಹೆಂಗೆ ಮಾಡೋದು?
ಇದು ಕಾಲಿಗೆ ಗ್ರಿಪ್ಪು. ಇಲ್ಲಿ ಏರ್ಲಕ್ಕಾಗುತ್ತೆ. ಇದನ್ನ ಈ ರೀತಿ ನೆಲದ ಮೇಲೆ ಇಟ್ಟು ಹಿಂಗೆ ಹಾಕಿದ್ರೆ ಎಷ್ಟೇ ಹೇಳಿದ್ರು ಮೂವ್ ಆಗಲ್ಲ. ಸೊ ಅವಾಗ ಕಾಲಿಗೆ ಸಪೋರ್ಟ್ ತೊಗೊಂಡು ಆರಾಮಾಗಿ ವರ್ಕೌಟ್ ಮಾಡ್ಬೋದು. ಹಿಂಗೆ ನೋಡಿ.
ತಡೀರಿ, ಹಂಗೆ ಇರಿ.
ಈ ಥರ ಸಿಕ್ಸ್ ಪ್ಯಾಕ್ ಬರುತ್ತೆ ಬೇಗ, ಸಿಕ್ಸ್ ಪ್ಯಾಕ್. ಸೊ ಇದ್ರದ್ದೊಂದಾಯಿತು. ಅದು ಕೊಡು.
ಅದು ಒಂದು ನಿಮಿಷ ಸ್ಟಾಪ್ ಮಾಡ್ತೀನಿ.
ಕೊಡು, ಕ್ಯಾಮ್ರಾ ಕೊಡು.
ಇದು ಹೆಂಗೆ ಮಾಡೋದು ಅಂತ ಹೇಳಿ.
ತಗೋ. ಇದನ್ನು ಮಾಡೋದ್ರಿಂದ ಇಲ್ಲಿಂದ ಬಾಡಿ ಫುಲ್ಲು ಇಲ್ಲಿ ತನಕನೂ ಕೂಡ ಮಸ್ತ್ ಸ್ಟ್ರೆಂತ್ ಕೊಡುತ್ತೆ ಹಿಂಗೆ.
ಸ್ವಲ್ಪ ಹಿಂದೆ ಹೋಗಿ ಮಾಡ್ತೀರಾ?
ಈ ಥರ.
ವರ್ಕೌಟ್ ಮಾಡಿ ಮಾಡಿ ಚೆನ್ನಾಗಿ. ಇದ್ರ ಹೆಸ್ರು ಏನಂತಾರೆ? ವರ್ಕೌಟ್ ಮಾಡ್ಬೇಕಿದ್ರೆ ಮಾತಾಡಿಸ್ಬಾರ್ದಲ್ವಾ?
ಇವಳ ಜೊತೆ ಇದ್ದರೆ ಸಖತ್ತಾಗಿ ವರ್ಕೌಟ್ ಮಾಡೋಕ್ಕೆ ಬಿಡ್ತಾಳೆ. ನನಗೆ ನಾನು ಸಣ್ಣ ಆದಂಗೆ ಇವಳು ಬಿಟ್ಟಂಗೆ. ನೋಡಿ ಯಾವ ರೀತಿ ತೊಂದರೆ ಕೊಡ್ತಾಳೆ ಅಂದರೆ ಯಾವ ವರ್ಕೌಟ್ ಮಾಡೋದಕ್ಕೂ ಬಿಡೋದಿಲ್ಲ. ಇನ್ನೊಂದು ವರ್ಕೌಟ್ನಲ್ಲಿ ಕಾರ್ ತೊಗೊಬಂದ್ಬಿಟ್ಟಿದ್ದಾಳೆ, ನಾನು ನಿನ್ನ ಜೊತೆ ಮಾಡ್ತೀನಿ ಅಂತ. ನೋಡಿ ನೆಕ್ಸ್ಟ್ ಕ್ಲಿಪ್ನಲ್ಲಿ ಬರುತ್ತೆ. ಡೈಲಿ ವರ್ಕೌಟ್ ಮಾಡೋದು ನಿಲ್ಲಿಸಿ ತುಂಬ ದಿನ ಆಗಿತ್ತು. ಸೊ ನಾನು ಮಾಡಿದ ಮೊದಲನೇ ತಪ್ಪದು. ಇವಾಗಂತೂ ಶುಗರ್ ಅಂತೂ ತೊಗೊಳೋದಕ್ಕೆ ಹೋಗಬೇಡಿ, ಶುಗರ್ ಬಿಟ್ಟಷ್ಟು ನಿಮಗೆ ಒಳ್ಳೆಯದು. ನೋಡಿ ಇಲ್ಲೇ ಕಾರ್ ತೊಗೊಬಂದಿರೋದ. ಈ ವರ್ಕೌಟ್ ಮಾಡಬೇಕಿದ್ರೆ ನಿಮ್ಮ ಶೋಲ್ಡರು, ನಿಮ್ಮ ಹ್ಯಾಂಡು ಎಲ್ಲದಕ್ಕೂ ಕೂಡ ವರ್ಕೌಟ್ ಆಗುತ್ತೆ. ಸೊ ಶೇಪು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ಈ ವರ್ಕೌಟ್ ಮಾಡೋದು. ಇವಳು ಕಾರ್ ತೊಗೊಬಂದ್ಬಿಟ್ಟು ಮಾಡ್ತಾ ಇದ್ದಾಳೆ.
ಎತ್ತಿ ಎತ್ತಿ. ಟಿಂಗ್ ಅಂತೆ ಮುಖದ ಎಕ್ಸ್ಪ್ರೆಷನ್. ಎತ್ತೆತ್ತು ಎಕ್ಸ್ಪ್ರೆಷನ್ ಸೂಪರು.
ವೇಟ್ ಇರುತ್ತೆ ಕಣೆ.
ನೋಡು, ಲೈಟ್ ವೆಯ್ಟು, ಲೈಟ್ ವೆಯ್ಟು, ಹಿಂಗೆ ಎತ್ತಿ ಹಿಂಗೆ ಬಿಡ್ಬೋದು.
ಇದು ಡಂಬಲ್ಸ್ ಥರ ಆ್ಯಕ್ಟ್ ಆಗುತ್ತೆ. ಸೊ ಇದನ್ನ ಈ ಥರ ಏನಾದರೂ ಮಾಡ್ಬೋದು, ಮತ್ತೆ ಈ ಥರ ಸಪೋರ್ಟ್ ತಗೊಂಡು.
ನಾನು ಹೇಳ್ಕೊಡ್ತಾ ಇದ್ದೀನಿ, ಟ್ರೈ ಮಾಡು.
ಸಖತ್ ಸಖತ್ ವೇಟ್ ಇರುತ್ತೆ ಇದು. ಈ ಥರ ಒಂದು 5-5 10 ಸೆಟ್ ಮಾಡಬೇಕು.
ಎಲ್ಲ ನಾನು ಹೇಳ್ಕೊಟ್ಟಿರೋದು ನಾನು.
ಇವೆಲ್ಲ ನನ್ನ ವರ್ಕೌಟ್ ಐಟಮ್ಸು. ಸೊ ಇದರಲ್ಲೇ ವರ್ಕೌಟ್ ಎಲ್ಲ ಮಾಡ್ತಾ ಇರೋದು ಇವಾಗ. ಇದ್ರದ್ದು ಎಲ್ಲದ್ರದ್ದು ಲಿಂಕ್ ಬೇಕು ಅಂದರೆ ಕಮೆಂಟಲ್ಲಿ ಲಿಂಕ್ ಅಂತ ಕೇಳಿ, ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕ್ತೀನಿ. ಸೊ ನಿಮಗೂ ಕೂಡ ಯೂಸ್ ಆಗುತ್ತೆ, ಮನೆಯಲ್ಲೇ ಆರಾಮಾಗಿ ವರ್ಕೌಟ್ ಮಾಡಿ ಅಂತಾರ ಅಲ್ಲ. ಸೊ ಫಿಟ್ನೆಸ್ಸು ಸಖತ್ತಾಗ್ತೀರ ಮಾತ್ರ. ಡೈಲಿ 2 ಟೈಮ್ಸ್ ವರ್ಕೌಟ್ ಮಾಡಿದ್ರೆ ಸಖತ್ತಾಗಿ ಬಾಡಿ ಬರುತ್ತೆ, ಪರ್ಸ್ನಾಲಿಟಿನೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಲಿಂಕ್ ಕೊಟ್ಟಿರ್ತೀನಿ ಆಯಿತಾ, ಮಿಸ್ ಮಾಡಬೇಡಿ. ವರ್ಕೌಟ್ ತುಂಬಾ ಮುಖ್ಯ ಮನುಷ್ಯನಿಗೆ.
ಇವೆಲ್ಲ ನಾನು ಹೇಳ್ಕೊಟ್ಟಿರೋದು ಅವರಿಗೆ ಹೆಂಗೆ ಮಾಡೋದು ಅಂತ.
ಶೂಟ್ ಮಾಡಬೇಕಾ?
ಏ, ಟ್ರೈನರ್ ಯಾರು ಅಂತ ಹೇಳಲೇ ಇಲ್ಲ.
ಇದ್ರಲ್ಲಿ ನೋಡಿ, ಇದು ಹ್ಯಾಂಡ್ ಗ್ರಿಪ್ಪರು. ಎಷ್ಟು ಸ್ಟ್ರೆಸ್ ರಿಲೀಫ್ ಆಗುತ್ತೆ ಅಂದರೆ, ಮತ್ತೆ ಇಲ್ಲಿ ಕೌಂಟ್ ಕೂಡ ಬರುತ್ತೆ. ಇದರಲ್ಲಿ ಕೌಂಟ್ ತೋರಿಸುತ್ತೆ ಎಷ್ಟು ಸತಿ ನೀವು ಪ್ರೆಸ್ ಮಾಡಿದ್ದೀರಾ ಅಂತ.
ಏನಂದ್ರಿ? ಸ್ಟ್ರೆಸ್ ರಿಲೀಫ್ ಆಗುತ್ತೆ ಅಂತನಾ?
ಹಾಂ,
ನಾನು ಕೊಡ್ತೀನಲ್ಲ ಸ್ಟ್ರೆಸ್ಸು, ಅದು ರಿಲೀಫ್ ಆಗುತ್ತೆ ಅದಕ್ಕೆ.
ಇದರಲ್ಲಿ ಸ್ಟ್ರೆಸ್ ರಿಲೀಫ್ ಆಗುತ್ತೆ ಮಾಡ್ತಿದ್ರೆ. ಸರಿ, ಕಟ್ ಮಾಡಿ, ಟೈಮ್ ಆಯಿತು.
ಸರಿ, ನಮ್ಮ ಯಜಮಾನ್ರು ಕೊನೆಗೂ ಟ್ರೈನರ್ ಬಗ್ಗೆ ಏನೂ ಹೇಳಲೇ ಇಲ್ಲ. ನಾನೇ ಟ್ರೈನರು.
ಹಾಂ, ಭಾರಿ ಟ್ರೈನರು, ವರ್ಕೌಟ್ ಮಾಡೋಕ್ಕೆ ಬಿಡಲ್ಲ ಇವಳು.
ಹ್ಞೂ, ಸರಿ.
ಹಾಂ, ಈ ಕಡೆ ರಾಗಿ ಅಂಬ್ಲಿ ಮಾಡ್ತಿದ್ದಾರೆ ಮೇಡಮ್ ಅವರು.
ಈ ರಾಗಿನ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ, ಇಲ್ಲಾಂದರೆ ಗಂಟು ಗಂಟಾಗುತ್ತೆ ಹಾಕ್ಬೇಕಿದ್ರೆ.
ಹಾಂ, ರಾಗಿ ಅಂಬ್ಲಿ, ಆ ಕಡೆ ಬಾದಾಮಿ, ನೆನೆಸಿಟ್ಟಿರೋ ಬಾದಾಮಿ.
ನಿಮಗೆ ಶಕ್ತಿ ಸಿಗಲಿ, ಶಕ್ತಿ ಸಿಗಲಿ. ವರ್ಕೌಟ್ ಮಾಡಿ ಡಯಟ್ ಎಲ್ಲ ಮಾಡ್ತಿದ್ದೀರಲ್ಲ.
ಭಾರೀ ಡಯಟ್ ಮಾಡೋಕ್ಕೆ ಬಿಡ್ತವಳೆ. ಎಷ್ಟು ಡಯಟ್ ಮಾಡೋಕ್ಕೆ ಬಿಡ್ತವಳೆ ಅಂದರೆ,
ಬೇಡ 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 ಹೋಗಿ.
ಫ್ರಿಡ್ಜ್ ಒಳಗೆ ಎರಡೆರಡು ಕೇಕ್ ಇಟ್ಟವಳೆ. ಮತ್ತು ಇಲ್ಲೊಂದು ಜ್ಯೂಸು ಕುಡ್ದೇ ಇಲ್ಲ. ಆ್ಯಕ್ಚುಲಿ ಶುಗರ್ನ ಬಿಡಿ, ತುಂಬ ಒಳ್ಳೆಯದು. ತುಂಬ ಚೇಂಜಸ್ ಗೊತ್ತಾಗುತ್ತೆ ನಿಮಗೆ ಶುಗರ್ನ ಬಿಟ್ಟಾಗ.
ನಾನು ಶುಗರ್ ತಿಂತೀನ ಜಾಸ್ತಿ, ಅದಕ್ಕೆ ಜ್ಯೂಸ್ ಎಲ್ಲ ಹಂಗಂಗೆ ಇರುತ್ತೆ ಗೊತ್ತಾ, ಕುಡಿಯೋಕ್ಕೂ ಹೋಗಲ್ಲ ಜ್ಯೂಸ್ಗಳನ್ನ.
ಇವಳಿಂದ ನಾವೆಲ್ಲಿ ಕುಡಿಬೇಕಾಗತ್ತೆ.
ನಿಮ್ಮನ್ನು ಕುಡೀರಿ ಅಂತ ನಾನು ಹೇಳಿದ್ನಾ? ಆ ಕಡೆ ಏನು ತೋರಿಸ್ತಿದ್ದೀರಾ ವೀಡಿಯೋದಲ್ಲಿ?
ಕಲಸೋ ರಾಗಿ ಅಂಬ್ಲಿನ.
ಅದು ಸ್ಟಾಪ್ ಆಯಿತಾ ವ್ಲಾಗು?
ಇಲ್ಲ, ಸ್ಟಾಪ್ ಆಗಿಲ್ಲ, ಐತೆ. ಸರಿ, ಅದು ಆಯ್ತಿರಲಿ, ಬಾ, ಇನ್ನೊಂದು ವರ್ಕೌಟ್ ಮಾಡಬೇಕು.
ಸರಿ, ಇವಾಗ ಮಾಡಿ ನೀವು ಹೋಗಿ.
ಅಂಬ್ಲಿನ ಮೇಡಮ್ ಅವರು 2 ಗ್ಲಾಸಿಗೆ ಹಾಕಿದ್ದಾರೆ.
ನನಗೊಂದು ಅವರಿಗೊಂದು.
ತಣ್ಣಗಾದ್ಮೇಲೆ ಕುಡೀರಿ, ನಾವು ಬಿಸಿನಲ್ಲೇ ಹಾಕೋಬಿಟ್ಟಿದ್ದೀವಿ. ಜೊತೆಗೆ ಬಾದಾಮಿ, ಇವತ್ತು ಗೋಡಂಬಿ ಮತ್ತು ದ್ರಾಕ್ಷಿನೆಲ್ಲ ನೆನೆಸಿಲ್ಲ, ಬರೀ ಬಾದಾಮಿ ಮಾತ್ರ ನೆನೆಸಿದ್ದಾಳೆ.
ಗೋಡಂಬಿ ಖಾಲಿ ಆಗೈತೆ.
ಸೊ ಇದು ನಮ್ಮ ಬೆಳಗಿನ ರೂಟೀನ್ ಆಗ್ತಿದೆ. ಸಿಕ್ಸ್ ಪ್ಯಾಕ್ಸ್ ಬಂದ್ಬಿಡುತ್ತೆ.
ಫ್ಯಾಮಿಲಿ ಪ್ಯಾಕ್ ಹೋಗಿ ಸಿಕ್ಸ್ ಪ್ಯಾಕ್ ಆಗುತ್ತಾ?
ಏಳಿದ್ರೆ ಯಾವುದು ಬರಲ್ಲ, ಅದೊಂದು ಫಿಕ್ಸು.
ಇಲ್ಲ, ನಾನು ಈ ಸಲ ನಿಮಗೆ ಏನು ಹೆಲ್ಪ್ ಮಾಡ್ತಿದ್ದೀನಿ ಡಯಟ್ ಮಾಡೋಕ್ಕೆ.
ಅದಕ್ಕೆ ಎರಡೆರಡು ಕೇಕು ಫ್ರಿಜ್ ಒಳಗೆ ಇಟ್ಟಿರೋದಲ್ವಾ?
ಅದು ಆ್ಯನಿವರ್ಸರಿ ಇದು.
ಅದೇ ಹ್ಞೂ, ಆ್ಯನಿವರ್ಸರಿದು. ಅದನ್ನು ಕರಗ್ಸೋಕೆ ಎಷ್ಟು ವರ್ಕೌಟ್ ಮಾಡಬೇಕು ಗೊತ್ತಾ ಇವಾಗ?
ಮಾಡಿ, ನಿಮ್ಮನ್ನಾರು ಬೇಡ ಅಂದ್ರೆ ಮಾಡಬೇಡಿ.
ಹ್ಞೂ, ಮಾಡಲ್ಲ.
ಅದಕ್ಕೆ ನನ್ನಂಗಿರಬೇಕು ನೋಡಿ, ಹಂಗಲ್ಲ ಹಿಂಗೆ.
ಹ್ಞೂ, ಹಿಂಗೆ ಕೈ ಮುರ್ಕೊಂಡಿರ್ಬೇಕು, ಕೈ ಮುರ್ಕೊಂಡಿರ್ಬೇಕು. ಸರಿ ಫ್ರೆಂಡ್ಸ್, ಸಿಗೋಣ
ಮತ್ತೊಂದು ವಿಡಿಯೋದಲ್ಲಿ.
ಮತ್ತೊಂದು ವಿಡಿಯೋದಲ್ಲಿ. ತಿಂಡಿ ಮಾಡ್ತಿರ್ತೀರೋ ಕಾಫಿ ಮಾಡ್ತಿರ್ತೀರೋ ಗೊತ್ತಿಲ್ಲ, ಆದಷ್ಟು ಹುಷಾರಾಗಿರಿ. ಆಚೆ ಹೋಗಬೇಕಿದ್ರೆ ಹೆಲ್ಮೆಟ್ ಹಾಕೊಂಡು ಹೋಗಿ. ಸೊ ದುಡಿಯೋದೇ ಲೈಫ್ನಲ್ಲಿ ಚೆನ್ನಾಗಿರೋದಕ್ಕೆ.
ಎಲ್ಲ ಕೆಲಸನೂ ಹುಷಾರಾಗಿ ಮಾಡಿ, ನನ್ನಂಗೆ ಮಾಡ್ಕೊಳಕ್ ಹೋಗ್ಬೇಡಿ,
ಎಲ್ಲ ಕೆಲಸನೂ ಹುಷಾರಾಗಿ ಮಾಡಿ, ಹುಷಾರಾಗಿರಿ. ಸೊ ಇರೋ ಅಷ್ಟು ದಿನವೂ ಖುಷಿ ಖುಷಿಯಾಗಿ ಚೆನ್ನಾಗಿರಿ, ಆಯಿತಾ?
ಚೆನ್ನಾಗಿರಿ. ಇರೋದು ಒಂದೇ ಲೈಫು, ಎಂಜಾಯ್ ಮಾಡಿ.
ಹಾಂ, ಎಂಜಾಯ್ ಮಾಡಿ. ದುಡ್ಡು ಬೇಕಿದ್ರೆ ಇವಳ ಹತ್ರ ಇಸ್ಕೊಳ್ಳಿ.
ಹಂಗಲ್ಲ, ದುಡ್ಡೇ ಬೇಕು ಅಂತಲ್ಲ, ಎಂಜಾಯ್ ಮಾಡೋಕ್ಕೆ.
ಇನ್ನೇನು ಹಂಗೆ ಎಂಜಾಯ್ ಮಾಡಿಬಿಡ್ತೀಯ?
ಏನಿಲ್ಲ, ದುಡ್ಡೇ ಬೇಕು ಅಂತ ಏನಿಲ್ಲ.
ಹ್ಞೂ, ಭಾರಿ ಎಂಜಾಯ್ ಮಾಡ್ತಾಳೆ. ಇವಳ ಮಾತಿಗೆಲ್ಲ ತಲೆ ಕೆಡಿಸ್ಕೋಬೇಡಿ.
ನಾವು ಇಷ್ಟಪಡೋರು ನಮ್ಮ ಜೊತೆ ಇದ್ರೆ ಸಾಕು ಎಂಜಾಯ್ ಮಾಡೋಕ್ಕೆ, ಅದೇ ನಿಜ.
ಸರಿ, ಆಯಿತು, ಹುಷಾರಾಗಿ ಹೋಗಿ ಫ್ರೆಂಡ್ಸ್. ನಿಮ್ಮ ಇಷ್ಟಪಡೋರ ಜೊತೆ ಹುಷಾರಾಗಿ ಹೋಗಿ.
ಹಾಂ, ಇದು ಕರೆಕ್ಟು.
ಹಾಂ ಸರಿ, ವರ್ಕೌಟ್ಸ್ ಎಲ್ಲ ಅಲ್ಲೇ ಬಿದ್ದೈತೆ, ಎತ್ತಿಡಬೇಕು.
ನಾನು ಎತ್ತಿಡ್ತೀನಿ.
ಸರಿ, ಹುಷಾರು ಫ್ರೆಂಡ್ಸ್, ಹುಷಾರು ಎಲ್ಲರೂ. ಬಾಯ್.
ಬಾಯ್ ಬಾಯ್.